ಶ್ರೀಗರುಡದ್ರಿ ಕಲಾಮಂದಿರದಲ್ಲಿ ನಡೆದ ಸ್ವಾಭಿಮಾನದ ಅಭಿಮಾನಿ ಬಳಗದವರಿಂದ ಸಮಾಜ ಹಿರಿಯ ಜೀವಿ ಸುರಪುರದ ಶಾಂತಿದೂತ ಉಗ್ರಾಣ ನಿಗಮದ ಅಧ್ಯಕ್ಷರಾದ ಸುರಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಾಜಾ ವೆಂಕಟಪ್ಪ ನಾಯಕರ ನುಡಿನಮನ ಹಾಗೂ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಯಿತು. ಬೇಟೆಗಾರ ಹಾಗೆ ಅನೇಕ ಮುಖಂಡರು, ಹಿರಿಯರು ದುಃಖದಿಂದ ತಮ್ಮ ವಿಚಾರವಾಗಿ ಮಾತನಾಡಿದರು. ಹಲವಾರು ಹಳ್ಳಿಗಳಿಂದ ಅನೇಕ ಜನ ಬಂದು ಪುಷ್ಪ ನಮನ ಸಲ್ಲಿಸಿ ಗೌರವ ಸಮರ್ಪಣೆ ಸಲ್ಲಿಸಿದರು. Vishwanath Davalagi, J K news Kannada, Surapura.
ಯಾವ ರೀತಿ ಇತ್ತು ಆ ಥರ ಒಂದು ಗತ್ತು ಮತ್ತು ಗಡಸ್ತನ ಇರ್ತಕ್ಕಂಥ ಒಬ್ಬ ಶಾಸಕರಾಗಿದ್ದರಂದ್ರೆ ಅದು ರಾಜ ದಾನೋಡಿ ಅಂತ, ರಾಜ ವೆಂಕಟಪ್ಪ ನಾಯಕ ಅಂತ ಹೇಳ್ಬೋದು. ನಾನು ಕೂಡ ಅವರ ಒಂದು ಶಾಸಕರ ಅವಧಿಯಲ್ಲಿ ಕೆಲಸವನ್ನು ಮಾಡಿದ್ದೇನೆ. ನಾನು ಕೂಡ ಅನೇಕ ಜಿಲ್ಲೆಗಳಲ್ಲಿ, ಅನೇಕ ತಾಲೂಕುಗಳ ಕೆಲಸ ಮಾಡಿದ್ದೇನೆ. ಒಂದೇ ಒಂದು ದಿನ ಯಾವುದೇ ವ್ಯಕ್ತಿ, ಯಾವುದೇ ಪಕ್ಷದವರು ಇರಲಿ, ಅವರ ಮೇಲೆ ಒಂದು ಕೇಸ್ ಮಾಡಲಿ ಅಥವಾ ಯಾವುದೇ ಒಂದು ದ್ವೇಷವನ್ನು ಸಾಧಿಸದೇ ಇರ್ತಕ್ಕಂಥ ನನ್ನ ಅವಧಿಯಲ್ಲಿ ಕಂಡಂಥ ಏಕೈಕ ಒಬ್ಬ ರಾಜಕಾರಣಿ ಅಂತಂದ್ರೆ ವೆಂಕಟನಾಯಕ ಸಾಹೇಬ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.